ಸ್ವಾಗತ Akanksha quiz ಚಾನಲ್ಗೆ. ಈ ಚಾನಲಿನಲ್ಲಿ ಸಾಮಾನ್ಯ ಜ್ಞಾನದ ಬಗ್ಗೆ ಪ್ರಶ್ನೆ ಮತ್ತು ಉತ್ತರಗಳನ್ನು ಹಾಕಿದ್ದೇವೆ. ನಮ್ಮ ಪ್ರಶ್ನೆಗಳಿಗೆ ಎಷ್ಟು ಉತ್ತರವನ್ನು ನೀಡಿದ್ದೀರಿ ಕಮೆಂಟ್ಸ್ ಮೂಲಕ ತಿಳಿಸಿ. ಕೊನೆಯದಾಗಿ ವಿಡಿಯೋನ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬೆಲ್ಲದ ಚಹಾ ಕುಡಿಯುವುದರಿಂದ ಯಾವ ರೋಗ ವಾಸಿಯಾಗುತ್ತದೆ? ಸರಿಯಾದ ಉತ್ತರ ಡಿ ಮಧುಮೇಹ. ಕನ್ನಡ ಎಂಬ ಪದದಲ್ಲಿ ಎಷ್ಟು ಅಕ್ಷರಗಳಿವೆ? ಸರಿಯಾದ ಉತ್ತರ ಬಿ 3 ಅಕ್ಷರ. ಬೆಳಿಗ್ಗೆ ಎದ್ದ ಕೂಡಲೇ ಕೈಗಳು ನೋಡಿಕೊಳ್ಳುವುದರಿಂದ ಏನಾಗುತ್ತದೆ? ಸರಿಯಾದ ಉತ್ತರ ಬಿ ಅದೃಷ್ಟ ಹೆಚ್ಚುತ್ತದೆ. ಕರ್ನಾಟಕ ರಾಜ್ಯದ ಚಿಹ್ನೆ ಯಾವುದು? ಸರಿಯಾದ ಉತ್ತರ ಸಿ ಗಂಡಬೇರುಂಡ. ರಾತ್ರಿ ಮಲಗುವ ಮುನ್ನ ಹೆಚ್ಚು ನೀರು ಕುಡಿದರೆ ಏನಾಗುತ್ತದೆ? ಸರಿಯಾದ ಉತ್ತರ ಎ ಎದೆ ಉರಿ. ಚಳಿಗಾಲದಲ್ಲಿ ಯಾವ ಆಹಾರ ತಿಂದರೆ ಆರೋಗ್ಯಕ್ಕೆ ಒಳ್ಳೆಯದು? ಸರಿಯಾದ ಉತ್ತರ ಎ ರಾಗಿ. ಕಿಡ್ನಿ ಕಲ್ಲುಗಳನ್ನು ಕರಗಿಸಲು ಯಾವ ಹಣ್ಣು ತಿನ್ನಬೇಕು? ಸರಿಯಾದ ಉತ್ತರ ಸಿ ಕಲ್ಲಂಗಡಿ ಹಣ್ಣು. ಪ್ರತಿದಿನ ಇಷ್ಟು ನೀರು ಕುಡಿದರೆ ಯಾವುದೇ ರೋಗ ಬರುವುದಿಲ್ಲ. ಸರಿಯಾದ ಉತ್ತರ ಎ 3 ಲೀಟರ್. ಬಿಪಿಯನ್ನು ನಿಯಂತ್ರಣದಲ್ಲಿ ಇಡಲು ಏನು ತಿನ್ನಬೇಕು? ಸರಿಯಾದ ಉತ್ತರ ಸಿ ಬೀಟ್ರೂಟ್. ಕೋಲ್ಗೇಟ್ ಯಾವ ದೇಶದ ಕಂಪನಿಯಾಗಿದೆ? ಸರಿಯಾದ ಉತ್ತರ ಎ ಭಾರತ. ರಾತ್ರಿ ಅನ್ನವನ್ನು ಬೆಳಿಗ್ಗೆ ತಿಂದರೆ ಯಾವ ರೋಗ ವಾಸಿಯಾಗುತ್ತದೆ? ಸರಿಯಾದ ಉತ್ತರ ಬಿ ಮಲಬದ್ಧತೆ. ಯಾವ ದೇಶದಲ್ಲಿ ಸೂರ್ಯನು 76 ದಿನಗಳವರೆಗೆ ಮುಳುಗುವುದಿಲ್ಲ? ಸರಿಯಾದ ಉತ್ತರ ಸಿ ನಾರ್ವೆ. ಇಂತಹ quiz ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.